ನಮ್ಮ ಕರೂರು ಗ್ರಾಮದಾಗ ಅಗಸರ ದ್ಯಾವಪ್ಪ ಪ್ರೌಢಶಾಲೆ ಅಂತ ಐತೆ. ಅಂತ ಒಂದು ದೊಡ್ಡ ಭೂಮಿನ ಇವತ್ತು ಕೋಟ್ಯಾನುಗಟ್ಟಲೆ ಬೆಲೆ ಬಾಳ್ತತೆ. ಅಂತ ಒಂದು ದೊಡ್ಡ ಭೂಮಿನ ಅವರು ನಮ್ಮೊಂದು ಸರ್ಕಾರಿ ಶಾಲೆಗೆ ದಾನ ಮಾಡ್ಯಾರ. ಇಲ್ಲಿ ಅವ್ರ ಮಗಳದಾಳ. ಅವ, ನಿಮ್ಮ ಹೆಸರೇನವ?
ಈರಮ್ಮ.
ಅಂತ ಒಂದು ದೊಡ್ಡ ದಾನಿಯ ಮಗಳಿಗೆ ಇವತ್ತು ಒಂದು ಜನತಾ ಮನೆ ಕೊಡಿಸೋದಾಗವಲ್ದಂತಂದ್ರೆ ನಮ್ಮ ಕರೂರು ಗ್ರಾಮದ ಮೆಂಬರ್ಗಳಿಗೆ, ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಅವ್ರು ಅಷ್ಟು ದೊಡ್ಡ ಭೂಮಿ ಕೊಟ್ಟಾರ. ಯಾವತ್ತು ಬಂದವರು ಅಲ್ಲಿ ಒಂದು ಪ್ರೋಗ್ರಾಮ್ನ ಕುತ್ಕೊಂಬಕಲ್ಲ, ಏನಿಲ್ಲ ಅವ್ರ ಮನೆಗಳವರು. ಮತ್ತೆ ನಾವು ಕೊಟ್ಟಿವಂತ, ನಾವು ಭೂಮಿ ಕೊಟ್ಟಿವಿ ಸ್ಕೂಲಿಗೆ ಅಂತ ಯಾವತ್ತು ಹೇಳ್ಕೊಂಬಕಲ್ಲ. ಇಂಥ ಒಂದು ಜನಗಳಿಗೆ ನಾವು ಒಂದು ಜನತಾ ಮನೆ ಮಾಡಿಸ್ಕೊಡೋದಾಗಿಲ್ಲ. ಅಷ್ಟು ದೊಡ್ಡ ಜಾಗ ಕೊಟ್ಟವ್ರಿಗೆ ಕೋಟ್ಯಾನ್ಗಟ್ಲೆ ಕೊಟ್ಟಾರ. ಎಷ್ಟಾತತ? 5 ಲಕ್ಷ, 4 ಲಕ್ಷ. ಜನತಾ ಮನೆ ಮಾಡಿಸ್ಕೊಡ್ಲಿಲ್ಲ ಅಂತ ಒಬ್ಬ ದೊಡ್ಡ ದಾನಿ ಮಗಳಿಗೆ ಅಂದರೆ ನಮ್ಮ ಊರಿಗೆ ನಾಚಿಕೆ. ನಮ್ಮ ಊರಾಗೆಲ್ಲ 18 ಮೆಂಬರ್ಗಳು ನಾಚಿಕೆ ಬೀಳ್ಬೇಕು, ಎಲ್ಲ ಗ್ರಾಮ ಪಂಚಾಯತಿ ಅಧಿಕಾರಿಗಳು ನಾಚಿಕೆ ಬೀಳ್ಬೇಕು, ಯಾರು ದೊಡ್ಡ ಮನುಷ್ಯ ಇದಾರೆ ಎಲ್ಲರೂ ನಾಚಿಕೆ ಬೀಳ್ಬೇಕು. ನಿಮಗೆ ಏನಾದರೂ ಅಷ್ಟು ದೊಡ್ಡ ದಾನಿ ಒಬ್ಬರು ಮಗಳಿದಾರ, ಅವ್ರಿಗೆ ಒಂದು ಜನತಾ ಮನೆ ಮಾಡಿಸ್ಕೊಟ್ಟಿಲ್ಲ ಅಂತಂದ್ರೆ ಹೇಳ್ತೀನಿ ಕೇಳ್ರಿ, ಯಾವ ಓಟು ವ್ಯರ್ಥ ನಿಮಗೆ. ಅವ, ಈ ಸಾರಿ ನೀವು ಎಲೆಕ್ಷನ್ ಬಂದಾಗ ಅವ, ನೀವು ಯಾರು ನಮ್ಮೂರಾಗ ಎಲ್ಲರ್ಕಿನ್ನ ದೊಡ್ಡೋರಂದ್ರೆ ನೀವೇ ಅವ. ನಿಮ್ಮ ಅಪ್ಪಾಜಿ ಅಂತ ದೊಡ್ಡ ದಾನಿ ನಮ್ಮೂರಾಗ ಎಲ್ಲಿ ಇಲ್ಲ. ಅಂತ ಒಂದು ಮಗಳಾಗಿರಿ ನೀವು, ನಿಮಗೆ ಒಳ್ಳೇದಾಗ್ಲವ. ಇವತ್ತು ನಾಳೆ ಆಗ್ತತಂತ ನಾವು ಊರಾಗೆಲ್ಲ ಯುವಕರ ಒಂದು ಇದಕ್ಕೊಂದು ಆಸೆ ಪಡ್ತೀವಿ. ಸೊ ನಿಮ್ಗೆ ಒಳ್ಳೇದಾಗ್ಲಂತ ನಾವು ಕೇಳ್ಕೊಂತ ಇದೀವವ. ನೀವು ಇಷ್ಟು, ನಿಮ್ಮಪ್ಪ ಇಷ್ಟು ದಾನ ಮಾಡ್ಯಾರ, ನಿಮಗೆ ಇವತ್ತೋ ಇಲ್ಲೋ ನಾಳೆ ದೇವರು ಒಳ್ಳೇದು ಮಾಡ್ತಾನಂತ ನಮಗೆ ಅನ್ಸಕತ್ತವ.
ಮಾಡ್ರಿ, ಒಂದು ಅಷ್ಟೇ ಮಾಡ್ರಿ.
ಸೊ ಅವ್ರು ನೋಡ್ರಿ, ಏನು ಮಾತಾಡಿಲ್ಲ, ಎಷ್ಟು ಸಂಭಾಯ್ತರದಾರ. ದಯವಿಟ್ಟು ಇವರಿಗೆ ಒಂದು ಮಾಡಿಕೊಡುವಂಥ ಕೆಲಸ ಮಾಡ್ರಿ ಅಂತ ಹೇಳ್ತಾ ಇದೀನಿ ನಿಮಗೆ.